ಹರೇ ಓಂ. ಎಲ್ಲರಿಗೂ ನಮಸ್ಕಾರ. ಸಣ್ಣ ಕಥೆ, ಒಳ್ಳೆಯ ಸಂದೇಶ. ಮಾನವ ಸೇವೆಯೇ ಮಾಧವ ಸೇವೆ. ಇದು ನಮ್ಮ ಜೀವನದ ಗುರಿ ಆಗಬೇಕು. ಒಮ್ಮೆ ಒಬ್ಬ ದೊಡ್ಡ ಶ್ರೀಮಂತ, ಆತನ ಮನೆ ದೇವರು ಜಗನ್ನಾಥ್ ಪುರಿ ಕೃಷ್ಣ. ಯಾರೋ ಅವ್ರ ಊರು ಮಿತ್ರ ಒಬ್ಬತ್ತ ಜಗನ್ನಾಥ್ ಪುರಿಗೆ ಹೊಂಟಿದ್ದ. ಆತ ಅವನ ಕೈಯಲ್ಲಿ 1000 ರೂಪಾಯಿ ಕೊಟ್ಟು ಹೇಳ್ದ, ಮಿತ್ರ, ನೀನು ಜಗನ್ನಾಥ್ ಪುರಿಗೆ ಹೋಗ್ತಾ ಇದ್ದಿ, ಆ ದೇವಸ್ಥಾನದಲ್ಲಿ ನನ್ನ ಹೆಸರಲ್ಲಿ 1000 ರೂಪಾಯಿ ಹುಂಡಿಯಲ್ಲಿ ಹಾಕು. ಸರಿ ಅಂತ ಹೇಳ್ದ ಆತ. ಹೋದ. 3-4 ದಿವಸದ ಮೇಲೆ ಈ ಶ್ರೀಮಂತಗ ಕನಸು ಬಿತ್ತು. ಏನಪ್ಪಾ ಅಂದ್ರ, ಆ ದೇವರು ಪ್ರತ್ಯಕ್ಷ ಆ ಕನಸಿನಲ್ಲಿ ಬಂದ ಆತ ಹೇಳ್ತಾನ, ನಿನ್ನ 800 ರೂಪಾಯಿ ನನಗೆ ಮುಟ್ಟಿದ್ದಾವ ಅಂಥೇಳಿ. ಇದು ಆಶ್ಚರ್ಯ, ನಾನು 1000 ರೂಪಾಯಿ ಕೊಟ್ಟಿದ್ದೆ, 800 ಹುಂಡಿಯಲ್ಲಿ ಹಾಕಿದ್ದಾನೆ, 200 ರೂಪಾಯಿ ಏನೋ ಮಾಡ್ಯಾನಿತ, ಯಾಕೆ ಹೀಗೆ ಮಾಡಿದ? ನನ್ನ ಮಿತ್ರ ಎಷ್ಟು ವಿಶ್ವಾಸ ಇತ್ತು, ನನಗೆ ಕೇಳಿದ್ರೆ ನಾನು ಕೊಡ್ತಿದ್ದೆ ಇನ್ನೊಂದು 200 300 500 ರೂಪಾಯಿ ಬೇಕಿದ್ರೆ, ಆ ದೇವರು ಹುಂಡಿಯಲ್ಲಿ ರೊಕ್ಕನ ಕದ್ದನಲ್ಲ ಆಯ್ತಾ ಅಂತ ಹೇಳಿ ಸ್ವಲ್ಪ ಬಾಧ ಆಗ್ತದೆ. 4 ದಿವಸ ಮೇಲೆ ದೋಸ್ತ ವಾಪಸ್ ಬರ್ತಾನ. ಅವಾಗ ಕೇಳ್ತಾನೆ, ಏನಪ್ಪಾ, ನಾನು ನಿನಗೆ 1000 ರೂಪಾಯಿ ಕೊಟ್ಟಿದ್ದೆ ಹುಂಡಿಯಲ್ಲಿ ಹಾಕ್ಲಿಕ್ಕೆ, ನೀನು 800 ಹಾಕಿದ್ದೆ ಅಂತ 200 ರೂಪಾಯಿ ನಿನ್ನಲ್ಲಿ ಉಳಿಸ್ಕೊಂಡಿದ್ದೆ ಅಂತಲ್ಲ. ಇಲ್ಲ ಇಲ್ಲ, ನಾನು ಹಾಕಿದ್ದು ಹುಂಡಿಯಲ್ಲಿ 200, 800 ಹಾಕಿಲ್ಲ. ಇಲ್ಲ, ನನಗೆ ಸ್ವಪ್ನದಲ್ಲಿ ದೇವರು ಬಂದು 800 ಅಂತ ಹೇಳ್ದ. ಆ 800 ಎದ್ರದಂದ್ರ ನಾನು ಮಾರ್ಗದಲ್ಲಿ ಹೋಗಕ್ಕಲ್ಕ ಪಾಪ ಪಾದಯಾತ್ರೆಯಲ್ಲಿ ಕೆಲವು ಜನರು ಹೊಂಟಿದ್ರು, ಒಂದು 16-20 ಜನರು. 2 ದಿವಸದಿಂದ ಊಟ ಮಾಡಿದ್ದಿಲ್ಲ, ಅವ್ರದ್ದೆಲ್ಲ ಸಾಹಿತ್ಯ ಖತಮಾಗಿತ್ತು, ಎಲ್ಲ ಆಗಿತ್ತಂತ ಪಾಪ. ಆ 800 ರೂಪಾಯಿದ ಅವ್ರೆಲ್ಲರಿಗೂ ನಾನು ಊಟ ಮಾಡಿಸಿದೆ. ಬಡವರಿದ್ರು ಬಹಳ ತುಂಬ, ಅವರೆಲ್ಲರೂ ದಾಳ ದಣ್ಕೊಂಡಿದ್ರು. ಅವ್ರಿಗೆ 800 ರೂಪಾಯಿದ ಎಲ್ಲ ಖರ್ಚು ಮಾಡಿ ಊಟ ಮಾಡಿಸಿದೆ, 200 ರೂಪಾಯಿ ಮಾತ್ರ ಹುಂಡಿಯಲ್ಲಿ ಹಾಕಿದೆ. ಆ ಊಟ ಮಾಡಿಸಿದ 800 ಮಾತ್ರ ಪರಮಾತ್ಮ ಮುಟ್ಟಿದೆ. ಇವನಿಗೆ ಆಶ್ಚರ್ಯ ಆಯ್ತು. ನೋಡ್ರಿ, ಹುಂಡಿಯೊಳಗೆ ಹಾಕಿದ ರೊಕ್ಕ ಭಗವಂತ ಮುಟ್ಟಿಲ್ಲ. ಈ ದೀನ ದಲಿತರು ದುಃಖಿತರು ಯಾರಿದ್ದಾರೋ ಅವರಿಗೆ ಊಟ ಮಾಡಿಸಿದ್ದು 800 ರೂಪಾಯಿ ಸೇವಾ ಕಾರ್ಯಕ್ರಮದಲ್ಲಿ ಹಾಕಿದ್ದು ಆ ಭಗವಂತಗೆ ಮುಟ್ಟಿತು. ಕಾರಣ, ಭಗವಂತ ಯಾವಾಗ ಆ ರೀತಿ ಸೇವಾ ಭಾಗದಲ್ಲೇ ನಮ್ಮನ್ನು ನೋಡ್ತಾ ಇರ್ತಾನೆ. ನಮ್ಮ ಅವತಾರಿ ಪುರುಷರು ಎಲ್ಲರೂ ಸೇವಾ ಮಾಡಿದವರೇ. ರಾಮ ಋಷಿ ಮುನಿಗಳ ಆಶ್ರಮಕ್ಕೆ ಹೋಗಿ ಸೇವಾ ಮಾಡ್ತಿದ್ದ. ಆತಂಕವಾದಿಗಳು ಯಾರೋ ಒಂದು ರಾಕ್ಷಸರಿದ್ದರು, ಅವ್ರನ್ನ ಕೊಲ್ಲಿ ಆ ಋಷಿಮುನಿಗಳ ಸೇವಾ ಮಾಡ್ಕೋತ ಕಾಲು ಹೊತ್ಕೋತ ಅವ್ರ ಬಲ್ಲಿ ಆ ಕಸ ಬಳಗದಿದ್ದು ಕೂಡ ಉದಾಹರಣೆಗಳವ. ಕೃಷ್ಣ ಅದೇ ರೀತಿ ಕೆಲಸ ಮಾಡಿದ್ದಾನೆ. ರಾಮಕೃಷ್ಣ ಪರಮಹಂಸರ ಆಶ್ರಮದಲ್ಲಿ ವಿವೇಕಾನಂದರು ಬಹಳ ದಿವಸ ಧ್ಯಾನಸ್ಥರಾಗಿ ಕೂಡ್ತಿದ್ರು. ಊಟ ಸಮಯ, ಪಾನೀಯ ಸಮಯ ಬಿಟ್ಟರೆ ಉಳುಕಿ ಸಮಯದೆಲ್ಲ ಧ್ಯಾನದಲ್ಲಿ ಕೂತಿರ್ತಿದ್ರು ವಿವೇಕಾನಂದರು. ಆ ಮಟ್ಟಕ್ಕೆ ಅವ್ರ ಧ್ಯಾನದ್ದು ಇದಿತ್ತು, ಸಮಾಧಿ ಸ್ಥಿತಿಗೆ ಹೋಗ್ಬಿಡ್ತಿದ್ರು.
ಅವಾಗ ಒಂದು ದಿವಸ ರಾಮಕೃಷ್ಣ ಪರಮಹಂಸರು ಕೇಳ್ತಾರೆ ವಿವೇಕಾನಂದ್ರಿಗೆ, ಏನಪ್ಪಾ ಬರೀ ಇದೇ ಮಾಡ್ಕೋತ ಕೂಡ್ತ್ಯಾ, ನೀನು ಉದ್ಧಾರ ಆದ್ರೆ ಸಾಕು, ನಾನು ಮುಂದಕ್ಕೆ ಬಂದ್ರೆ ಸಾಕು, ನನಗಿದಾದ್ರೂ ಸಾಕು ಅಂಬದಿಷ್ಟೇನಾ, ಇನ್ನೇನಾದ್ರೂ ಕೆಲಸ ಇದೆ ಅಂತೇಳಿ. ಅವಾಗ ಅದು ಗುರುಗಳು ಆಜ್ಞೆ ಅಂತ ಹೇಳಿ ಇನ್ನು ಹೋಗ್ಬೇಕು, ಸಮಾಜದಲ್ಲಿ ಕೆಲಸ ಮಾಡ್ಬೇಕು, ಕೇವಲ ನನ್ನ ಉದ್ಧಾರ, ನಾನು ಮುಂದಕ್ಕೆ ಬರ್ಬೇಕು, ನನಗೆ ಸ್ವರ್ಗ ಆಗ್ಬೇಕು, ನಾನು ಇದು ಮಾಡ್ಬೇಕು ಅಂಬದೇ ಅಲ್ಲ, ಎಲ್ಲರಲ್ಲಿ ಇರ್ತಕ್ಕಂಥ ಭಗವತ್ ಸ್ವರೂಪನ ನಾವು ಇದು ಮಾಡಬೇಕು ಅಂಥೇಳಿ ರಾಮಕೃಷ್ಣ ಪರಮ ಅವರು ವಿವೇಕಾನಂದರಿಗೆ ಅನಿಸ್ತದಂತ ಅವ್ರು ಅದೇ ಪ್ರಕಾರ ಜೀವನ ಎಲ್ಲ ಮಾಡ್ತಾರೆ. ಅವರು ಹಿಮಾಲಯದೊಳಗೆ ತಿರ್ಗಕಲ್ಕ ಒಬ್ಬ ಪರ್ವತದಲ್ಲಿ ಒಬ್ಬ ಯಾರೋ ತಪಸ್ ಮಾಡ್ಕೋತ ಕೂತಿರ್ತಾನೆ. ಅವ್ರಿಗೆ ಕೇಳ್ತಾರ, ಏನ್ ಮಾಡ್ತಾ ಇದ್ದಿ, ಪೂರ್ವ ವೃತ್ತಾಂತ ಏನು ಅಂತಂದು. ಅದ ನಾನು ರಾಜಸ್ಥಾನದಲ್ಲಿ ದೊಡ್ಡ ಶ್ರೀಮಂತ, ನನ್ನ ಆಸ್ತಿ ಪಾಸ್ತಿ ಎಲ್ಲ ಬಿಟ್ಟು ಬಂದು ಇಲ್ಲಿ ಕೂತಿದ್ದೀನಿ, ಧ್ಯಾನ ಮಾಡ್ತಾ ಕೂತಿದ್ದೀನಿ, 4 ವರ್ಷ ಆಯ್ತು ಅಂತೇಳಿ. ವಿವೇಕಾನಂದ ಹೇಳ್ತಾನೆ, ನಿನ್ನಷ್ಟು ಸ್ವಾರ್ಥಿ ಮನುಷ್ಯ ನಾನು ಯಾರು ನೋಡಿಲ್ಲ. ಅವಾಗತ್ತ ಹೇಳ್ತಾನ, ನಾನು ಸನ್ಯಾಸ ತೊಗೊಂಡಿದ್ದೀನಿ, ಹೆಂಡ್ರು ಮಕ್ಕಳು ಆಸ್ತಿ ಪಾಸ್ತಿ ಎಲ್ಲ ಬಿಟ್ಟು ಬಂದಿದ್ದೀನಿ, ನನಗೆ ಸ್ವಾರ್ಥಿ ಅಂದ್ರೆ ಅಲ್ಲಿ ಗುರುಗಳೇ ಅಂದ್ರೆ ವಿವೇಕಾನಂದ ಹೇಳ್ತಾರ, ನೀನು ಎಲ್ಲ ಬಿಟ್ಟಿದಿ, ಇಲ್ಲಿ ಬಂದು ಕೂತಿದಿ, ಎದಕ್ಕ? ನನಗೆ ಪ್ರಾಪ್ತಿ ಆಗ್ಬೇಕು ಸ್ವರ್ಗ, ನನಗೆ ಮೋಕ್ಷ ಆಗ್ಬೇಕು, ನಾನು ಭಗವತ್ಪಾದ ಸೇರ್ಬೇಕು. ಈ ನಾನು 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 ಏನದ ಅದೇ ಸ್ವಾರ್ಥ. ನಿನ್ನ ನಂಬಿದವರು ಎಷ್ಟೋ ಜನರಿದ್ದಾರ, ನಿನ್ನ ಗ್ರಾಮದವರು, ನಿನ್ನ ಊರವರು, ನಿನ್ನ ಸುತ್ತಮುತ್ತಲಿನ ಪ್ರಜರು ಅಜ್ಞಾನದಲ್ಲಿದ್ದಾರೆ, ಅವರಿಗೆ ಜ್ಞಾನದ ಭಿಕ್ಷೆ ಕೊಡ್ಬೋದು, ಬೇರೆ ಏನಾದರೂ ಕೆಲಸ ಮಾಡ್ಬೋದು. ಅವರ ಜೊತೆ ಜೊತೆಯಲ್ಲಿ ನಿನಗೂ ಮೋಕ್ಷದ ಕಲ್ಪನೆ ಇಟ್ಕೋಬೇಕಪ್ಪ. ಕೇವಲ ನಾನೊಬ್ಬನು ಉದ್ಧಾರ ಆದ್ರೆ ಸಾಕು, ನಾನೊಬ್ಬನೇ ಜಪ ಮಾಡ್ತೀನಿ, ನಾನೊಬ್ಬನೇ ಪೂಜೆ ಮಾಡ್ತೀನಿ, ನನಗೊಬ್ಬನ ಕಡಿಕಾದ್ರೆ ಸಾಕು ಎಂಬ ಭಾವನೆ ಇಡಬಾರ್ದು ಅಂತೇಳಿ ಬಹಳ ಕಡೆ ನಾನು ನೋಡ್ತಾ ಇರ್ತೀನಿ. ನಾನು ಮೊನ್ನೆ ಒಂದು ಜೀವಂತ ಉದಾಹರಣೆ, ಮಂತ್ರಾಲಯಕ್ಕೆ ಹೋಗಿದ್ದೆ. ಮಂತ್ರಾಲಯಕ್ಕೆ ಹೋದಾಗ ಅಲ್ಲಿ ಮಧ್ಯಾಹ್ನ ಊಟದ ಹೊತ್ತು ಪ್ರಸಾದ ಅಂತ ಹೇಳಿ ಪಾಪ ಒಬ್ಬ ಮುದುಕಿ, ಆಕಿ ಸುಮಾರು 80 ವರ್ಷ, ಕೂಡ್ಲಿಕ್ಕೆ ಬರೋದಿಲ್ಲ, ಕೂತ್ರೆ ಎದ್ದೇಳಿಕ್ಕೆ ಬರೋದಿಲ್ಲ, ಕೂಡ್ಬೋದು ಹೇಗೋ ಎದ್ದೇಳಿಕ್ಕೆ ಬರೋದಿಲ್ಲ. ಆಕೆಗೆ ಒಂದು 50 ಕುರ್ಚಿಗಳನ್ನಲ್ಲಿ ಹಾಕಿದ್ದಾರೆ ಊಟಕ್ಕೆ, ಟೇಬಲ್ ಕುರ್ಚಿ. ಆಕೆ ಟೇಬಲ್ ಮೇಲೆ ಕೂತು ಊಟ ಮಾಡಕ್ಕೆ ಪಾಪ. ಅದರಲ್ಲಿ ಕುರ್ಚಿ ಮೇಲೆ ಎಲ್ಲರೂ ಆಲ್ರೆಡಿ ಕೂತ್ ಬಿಟ್ಟಿದ್ದಾರೆ. ಆ ಹೆಣ್ಮಗಳು ಪಾಪ ಊಟ ಮಾಡ್ಬೇಕಂತ ಹೇಳಿ ಬಂದಿದ್ದಾರೆ. ಆಕೆಗೆ ನಾನು ಅಮ್ಮ ಇಲ್ಲಿ ಕೂಡಿಸ್ತೀನಿ ಬರ್ರಿ ಅಂತ ಕೇಳಿದೆ. 50 ಕುರ್ಚಿಗಳು ಭರ್ತಿ. ಅದರಲ್ಲಿ ಆಶ್ಚರ್ಯ ಏನಂದ್ರೆ 80% ಜನರು ಸ್ಟ್ರಾಂಗ್ ಆಗಿದ್ದಾರೆ, 5 ಕಿಲೋಮೀಟರ್ ಓಡ್ಬೋದು ಅಂಥವ್ರ ಸಹಿತ ಕುರ್ಚಿ ಹಿಡ್ಕೊಂಡು ಕೂತು ಬಿಟ್ಟಿದ್ದಾರೆ. ನಾನು ಹೇಳಿದೆ, ಅಮ್ಮ ಈ ತಾಯಿ ಮುದುಕಿದ್ದಾಳ, ಈಕಿ ತೆಳಗ್ ಕೂತು ಊಟ ಮಾಡ್ಲಿಕ್ಕೆ ಬರೋದಿಲ್ಲ, ಹೇಗಾದ್ರೂ ಕೂತ್ಲಂದ್ರೆ ಇಬ್ಬರು ಹಿಡಿದು ಎದ್ದೇಳಿಸ್ಬೇಕಾಗ್ತದೆ, ಅದಕ್ಕೆ ಒಬ್ಬರೇ ಯಾರಾದರೂ ಸೀಟ್ ಕೊಡ್ರಿ ದಯಮಾಡಿ. ಯಾರೂ ಕೊಡ್ಲಿಲ್ಲ. ಎಲ್ಲರೂ ಆಚೆಗಡೆ ನೋಡ್ತಾರೆ, ಈಚೆಗಡೆ ನೋಡ್ತಾರೆ, ಇಲ್ಲ ನನ್ನ ಮೊಳಕಾಲ್ ಬ್ಯಾನಿ ಇದೆ, ನನ್ಗೆ ಅದಿದೆ ಇದಿದೆ ಹೀಗೆ ಹೇಳಿದ್ರು. ಲೈನ್ ಹಚ್ಚಿ ನಾನು 50 ಮಂದಿ ಕೇಳಿದೆ, 50 ಮಂದಿ ಕೊಡ್ಲಿಲ್ಲ. ಎಲ್ಲರೂ ರಾಘವೇಂದ್ರ ಸ್ವಾಮಿ ಭಕ್ತರು, ಎಲ್ಲರೂ ಸೇವಾ ಮಾಡ್ಲಿಕ್ಕೆ ಬಂದವರು. ಆದ್ರೆ ಮನುಷ್ಯ ಆದ್ರೆ ಅವರಿಗೆ ಕಾಣಿಸೋದಿಲ್ಲ. ಬಸ್ಗಳಲ್ಲಿ ಬಸರಣ ಮಕ್ಕಳು ನಿಂತಿರ್ತಾರ, ಕೂಸಿನ ಎತ್ಕೊಂಡು ನಿಂತಿರ್ತಾರ, ಆರಾಮ್ ಕೂತಿರ್ತಾರ. ಸ್ವಲ್ಪ ಎದ್ದು ಅಮ್ಮ ತಾಯಿ ಕೂಡು, ಎಷ್ಟು ಆನಂದ ಇರ್ತದೆ, ಎಷ್ಟು ಸಂತೋಷ ಇರ್ತದೆ, ಮಾಡೋದಿಲ್ಲ.
ಮನುಷ್ಯರಲ್ಲಿ ವಿಪರೀತ ಸ್ವಾರ್ಥ ಆಗಿಬಿಟ್ಟದ. ತಾನು ತಂದಿದ್ದು ಅದನ್ನೇ ಜಾಸ್ತಿ. ಯಾರು ಯಾರ ಜೊತೆ ಈ ಕಾಲದಲ್ಲಿ ಮಾತಾಡ್ತಾ ಇಲ್ಲ, ಯಾರು ಯಾರ ಜೊತೆ ಅಭಿಮಾನ ಜಾಸ್ತಿ, ಅಹಂಕಾರ ಜಾಸ್ತಿ. ನಾನು ಯಾಕೆ ಮಾತಾಡ್ಬೇಕು, ನನಗೇನು ಸಂಬಂಧ, ಅತಗೆ ಯಾಕೆ ನಾ ಮಾತಾಡ್ಬೇಕು? ಯಾವುದೋ ಸುದ್ದಿಗಳನ್ನು ಹೇಳೋದಾಗ್ಲಿ ಕೂಡೋದಾಗ್ಲಿ ಹಳ್ಳಿಗಳಲ್ಲಿ ಆತ್ಮೀಯವಾಗಿ ಕೂಡ್ತಿದ್ರು ಅವರು. ಅಬ್ದುಲ್ ಕಲಾಂ ಅವರು ಒಮ್ಮೆ ಹೇಳಿದ್ರು, ಹಳ್ಳಿಗಳಲ್ಲಿ ಚಳಿಗಾಲದಲ್ಲಿ ಸೌಂಡ್ ಕೂತ ಸೊಂಗೆ ಸೇರ್ತಿದ್ರು, ಮಾತಾಡ್ತಿದ್ರು, ಭಯ್ಯ ಭಾಬಿ ಮಾಮ ಕಾಕ ಎಲ್ಲರೂ ಆತ್ಮೀಯವಾಗಿ ಕೂತು ಆ ಸೇದೋದ್ರಲ್ಲಿ ಸಹಿತ ಅವ್ರದ್ದು ಆತ್ಮೀಯತೆ ಇತ್ತು, ಚಳಿ ಕಾಸೋದ್ರಲ್ಲಿ ಆತ್ಮೀಯತೆ ಇತ್ತು. ಅದೆಲ್ಲ ಹೋಗ್ಬಿಡ್ತು, ಟಿವಿಗಳು ಬಂದ್ಬಿಡ್ತು. ಯಾರ ಮನೆಯಲ್ಲಿ ಅವ್ರು ಯಾರ ಮನೆಗೆ ಯಾರು ಹೋಗೋದಿಲ್ಲ, ಸತ್ರು ಹೋಗೋದಿಲ್ಲ, ಹುಟ್ಟಿದ್ರು ಏನೇನಾದ್ರೂ ಹೋಗೋದಿಲ್ಲ. ಸತ್ತಾಗ ಮಾತ್ರ ಒಂದು 10 ನಿಮಿಷ ಫಾರ್ಮಾಲಿಟಿ ಅಂತ ಹೋಗಿ ಅಯ್ಯಯ್ಯೋ ಹೌದಾ ಅರೆ ಬಹಳ ಒಳ್ಳೆ ಜನರು ಅಂತೇಳಿ ನಾಟಕೀಯವಾಗಿ ಲಿಪ್ ಸಿಂಪತಿ ತೋರಿಸಿ ಬಂದವರು ಮತ್ತಿನ್ನೊಬ್ರು ಸಾಯ್ತಾನ ಅವ್ರ ಮನೆಗೆ ಹೋಗೋದಿಲ್ಲ. ಎಲ್ಲರೂ ತಮ್ಮ ತಮ್ಮ ಮನೆ, ತಮ್ಮ ಕಾರು, ತಮ್ಮ ಬಂಗ್ಲಾ, ತಮ್ಮ ಅಹಂಕಾರ ಇದರಲ್ಲಿದ್ದಾರೆ. ಇದು ಅಲ್ಲ, ನೀವು ಎಷ್ಟು ಪೂಜೆ ಮಾಡಿದ್ರು ಆ ಭಗವಂತ ಮುಟ್ಟೋದಿಲ್ಲ. ಎಲ್ಲಿವರೆಗೆ ದರಿದ್ರ.